ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದರೆ, ಮನುಷ್ಯರ ಕೆಟ್ಟ ಕಣ್ಣಿನ ದೃಷ್ಟಿ ಆಯಿತಾ. ನಿಮಗೆ ಯಾರು ದೃಷ್ಟಿ ಆಗಿದ್ದಾರೆ ನೋಡಿ, ಅವರಿಗೆ ಆ ದೃಷ್ಟಿಯ ದೋಷ ಪುನಃ ರಿಟರ್ನ್ ಆಗಬೇಕು ಅಂತ ಹೇಳಿದರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ ನಾನು. ತುಂಬ ಜನ ಇರ್ತಾರೆ, ಏನಂತ ಹೇಳಿದರೆ ಅವರು ಕೂಡ ಮುಂದೆ ಬರುವುದಿಲ್ಲ, ಮುಂದೆ ಬರುವವರಿಗೂ ಕೂಡ ಕಾಲು ಎಳೆಯುವುದು, ಅಂದರೆ ಇಂತಹ ದೃಷ್ಟಿ ದೋಷ, ಕಣ್ಣಿನ ದೃಷ್ಟಿ ಹಾಕಿ ಹಾಳು ಮಾಡಿ ಬಿಡುವುದು ಅಂಥವರೆಲ್ಲ ಇರ್ತಾರೆ. ಅಂಥವರಿಗೆ ಉಂಟಲ್ಲ, ನಿಮಗೆ ಅವರು ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸ್ತಾರೆ ನೋಡಿ, ಯಾರೇ ಆಗಲಿ, ಅದು ನಿಮ್ಮ ಸಂಬಂಧಿಕರಾಗಲಿ, ನಿಮ್ಮ ಮನೆಯವರಾಗಲಿ, ನಿಮ್ಮ ಒಡ ಹುಟ್ಟಿದವರಾಗಿರಲಿ, ಯಾರೇ ಬೇಕಾದರೂ ಆಗಿರಲಿ, ಅಥವಾ ಅಕ್ಕಪಕ್ಕದ ಮನೆಯವರಾಗಲಿ, ಯಾರು ಬೇಕಾದರೂ ದೃಷ್ಟಿ ಹಾಕ್ಬೋದಲ್ವ. ದೃಷ್ಟಿ ಹಾಕಬಾರ್ದು ಅಂತ ಹೇಳ್ಕೊಂಡಿಲ್ಲ. ಯಾರೇ ದೃಷ್ಟಿ ಹಾಕಿದರೂ ಕೂಡ ನಾನು ಹೇಳುವ ಈ ರೆಮಿಡಿಯನ್ನು ನೀವು ಮಾಡಿದರೆ ತುಂಬ ಪವರ್ಫುಲ್ ರೆಮಿಡಿ ಆಯಿತಾ ಇದು. ಅದನ್ನು ಮಾಡಿದರೆ ಉಂಟಲ್ಲ, ನಿಮಗೆ ಯಾರು ದೃಷ್ಟಿ ಹಾಕ್ತಾರೆ ನೋಡಿ, ಅವರಿಗೆ ಆ ರಿಟರ್ನ್ ಆಗ್ತದೆ. ನಿಮಗೆ ಏನೆಲ್ಲ ಅವರು ಎಣಿಸ್ಕೊಂಡಿದ್ದಾರೆ ನೋಡಿ ಕೆಟ್ಟದಾಗಬೇಕು ಅಂತ ಹೇಳ್ಕೊಂಡು, ಅದೆಲ್ಲ ಅವರಿಗೆ ಆಗ್ತಾ ಇರ್ತದೆ ಆಯಿತಾ. ಅದನ್ನು ನೀವು ನಿಮ್ಮ ಕಣ್ಣಾರೆ ನೋಡ್ತೀರಾ. ಈಗ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರು ದೃಷ್ಟಿ ಹಾಕ್ತಾರೆ ಅಂತ ಹೇಳ್ಕೊಂಡು ಗೊತ್ತಿರ್ತದೆ. ಅಂದರೆ ಯಾರ ಕೆಟ್ಟ ಕಣ್ಣಿನ ದೃಷ್ಟಿ ನಿಮ್ಮ ಮೇಲೆ ಅಥವಾ ನಿಮ್ಮ ಮನೆಯ ಮೇಲೆ ಅಥವಾ ನಿಮ್ಮ ಇದು ಬಿಸ್ನೆಸ್ ಮಾಡುವ ಜಾಗದಲ್ಲಿ ಬಿದ್ದಿದೆ ಅಂತ ಹೇಳ್ಕೊಂಡು ಗೊತ್ತಿರ್ತದೆ. ಆದರೆ ಕೆಲವರಿಗೆ ಉಂಟಲ್ಲ, ಯಾರು ದೃಷ್ಟಿ ಹಾಕಿದ್ದಾರೆ ಅಂತ ಹೇಳ್ಕೊಂಡೇ ತಿಳ್ಕೊಂಡಿರುವುದಿಲ್ಲ, ಅಂದರೆ ಗೊತ್ತಿರುವುದಿಲ್ಲ ಆಯಿತಾ. ಯಾಕಂತ ಹೇಳಿದರೆ ದೃಷ್ಟಿ ಹಾಕುವವರು ಉಂಟಲ್ಲ, ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದವರು, ನಾನು ನಿಮಗೆ ದೃಷ್ಟಿ ಹಾಕ್ತಿದ್ದೇನೆ, ನೀವು ಹಾಳಾಗಿ ಹೋಗಲಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ ಅಂತ ಯಾರೂ ಕೂಡ ಬಾಯಿ ಬಿಟ್ಟು ಹೇಳುದಿಲ್ಲ. ಸುಮ್ಮನೆ ನೋಡಿಕೊಂಡೆ ಆಯಿತಾ, ನೋಡಿಕೊಂಡೇ ದೃಷ್ಟಿ ಹಾಕ್ತಾರೆ. ಅಂಥವರೆಲ್ಲ ಉಂಟಲ್ಲ, ಇನ್ನು ಮುಂದೆ ಉಂಟಲ್ಲ, ಯಾರಿಗೂ ಕೂಡ ದೃಷ್ಟಿ ಹಾಕಲಿಕ್ಕೆ ಕೂಡ, ಅಂದರೆ ಬೇರೆಯವರು ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸ್ಲಿಕ್ಕೂ ಕೂಡ ಹೆದರಬೇಕು. ಅಂತಹ ಪವರ್ಫುಲ್ ರೆಮಿಡಿಯನ್ನು ನಾನು ಇವತ್ತು ಹೇಳಿಕೊಡ್ತಾ ಇದ್ದೇನೆ. ಪುಟ್ಟ ಪುಟ್ಟ ಮಕ್ಕಳಿಗೆ ನೀವು ದೃಷ್ಟಿ ಆದ್ರೆ ಎಂತ ಮಾಡಿ ಅಂತ ಹೇಳಿದರೆ, ಆದಷ್ಟು ಉಂಟಲ್ಲ, ಮಂಗಳಮುಖಿಯರು ಇರ್ತಾರೆ, ನಿಮಗೆ ಸಿಗ್ತಾರೆ ಅಲ್ವಾ, ಅವರ ಹತ್ರ ಹೋಗಿ ಒಂದು 20 ರೂಪಾಯಿ ಕೊಟ್ಟು ಅವರ ಹತ್ರ ದೃಷ್ಟಿ ತೆಗೆಸಿ. ಅವರು ದೃಷ್ಟಿ ತೆಗೆದ್ರೆ ಉಂಟಲ್ಲ, ನಿಮಗೆ ಒಂದು ತಿಂಗಳು ಮನೆಯಲ್ಲಿ ದೃಷ್ಟಿ ದೋಷದ ಸಮಸ್ಯೆ, ಅಂದರೆ ಮಕ್ಕಳಿಗೆ ದೃಷ್ಟಿಯ ಸಮಸ್ಯೆ ಇರುವುದಿಲ್ಲ ಆಯ್ತಾ. ನೀವು ಒಂದು ತಿಂಗಳಿಗೆ ಒಂದು ಸಲ ಆದರೂ ಮಂಗಳಮುಖಿಯರಿಂದ ಮಕ್ಕಳಿಗೆ ದೃಷ್ಟಿ ತೆಗೆಸಿ. ಇವಾಗ ಬೇರೆಯವರಿಗೆಲ್ಲ ಏನು ಮಾಡಬೇಕು, ಇಡೀ ಮನೆಗೆ ಆಯಿತಾ, ನಿಮಗೆ ಒಬ್ಬೊಬ್ಬರಿಗೆ ತೆಗೆಯುವುದು ಬೇಡ, ನಾನು ಹೇಳೋದು ಇಡೀ ಮನೆಗೆ, ಅಂದರೆ ನಿಮ್ಮ ಮನೆಯಲ್ಲಿರುವ ಎಷ್ಟು ಜನ ಇದ್ದಾರೆ ನೋಡಿ, ಅವರಿಗೆ ಪೂರ ದೃಷ್ಟಿ ಆದರೂ ಕೂಡ, ನಿಮ್ಮ ಮನೆಗೂ ದೃಷ್ಟಿ ಆದರೂ ಕೂಡ, ನಿಮ್ಮ ಬಿಸ್ನೆಸ್ ಜಾಗದಲ್ಲಿ ದೃಷ್ಟಿ ಆದರೂ ಕೂಡ. ಇವಾಗ ಕಣ್ಣಿನ ದೃಷ್ಟಿ ಹೋಗಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಫಸ್ಟ್ ನೀವು ಮಾಡಬೇಕಾದ ಕೆಲಸ ಏನಂತ ಹೇಳಿದರೆ, ನಿಮಗೆ ಎಷ್ಟು ಸಂಬಳ ಬರ್ತದೆ ಪ್ರತಿ ತಿಂಗಳು, ಅಥವಾ ನಿಮಗೆ ಎಷ್ಟು ಲಾಭ ಬರ್ತದೆ ಆಯಿತಾ, ಇದನ್ನೆಲ್ಲ ಯಾವತ್ತು ಯಾರಿಗೂ ಕೂಡ ಹೇಳಲಿಕ್ಕೆ ಹೋಗಬೇಡ. ನನಗೆ ಇಷ್ಟು ಪ್ರತಿ ತಿಂಗಳು ಇಷ್ಟು ಸಂಬಳ ಬರ್ತದೆ, ಈ ತಿಂಗಳು ಇಷ್ಟು ಬಂದಿದೆ, ಮುಂದಿನ ತಿಂಗಳು ಅಷ್ಟು ಬರ್ತದೆ, ನನಗೆ ಬಿಸ್ನೆಸ್ಸಲ್ಲಿ ಅಷ್ಟು ಲಾಭ ಇದೆ, ಇಷ್ಟು ಲಾಭ ಇದೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂಥವರಿಗೆ ದೃಷ್ಟಿ ಆಗೋದು ಬೇಗ ಆಯಿತಾ. ತುಂಬ ಜನರಿಗೆ ನಾನು ಇದನ್ನು ನೋಡಿದ್ದೇನೆ. ಏನಂತ ಹೇಳಿದರೆ, ಅಷ್ಟು ಹಣ ಬರ್ತದೆ, ಇಷ್ಟು ಹಣ ಬರ್ತದೆ, ನಾನು ಆ ಹಣದಿಂದ ಮನೆ ಕಟ್ಟಿದ್ದೇನೆ, ಅದು ಮಾಡಿದ್ದೇನೆ, ಇದು ಮಾಡಿದ್ದೇನೆ ಅಂತ ಹೇಳ್ಕೊಂಡೆಲ್ಲ ಹೇಳ್ತಾರೆ. ಆಮೇಲೆ ಉಂಟು ಅವರಿಗೆ ಹಣ ಬರುವುದೇ ಸ್ಟಾಪ್ ಆಗಿ ಹೋಗ್ತದೆ. ಆ ಕಾರಣದಿಂದ ಯಾರ ಹತ್ರನೂ ಕೂಡ ಆಯಿತಾ, ಯಾರ ಹತ್ರನೂ ಕೂಡ ನಿಮಗೆ ಪ್ರತಿ ತಿಂಗಳು ಎಷ್ಟು ಹಣ ಬರ್ತದೆ, ಎಷ್ಟು ಸಂಬಳ ಬರ್ತದೆ, ಅಥವಾ ನಿಮ್ಮ ಮನೆಯವರಿಗೆ ಎಷ್ಟು ಸಂಬಳ ಬರ್ತದೆ, ನೀವು ಉಂಟಲ್ಲ, ನಿಮಗೆ ಕೆಲವರಿಗೆ ಅಭ್ಯಾಸ ಇರ್ತದೆ ಏನಂತ ಹೇಳಿದರೆ, ನಮ್ಮನ್ನು ಯಾರಾದರೂ ಬಡವರು ಅಂತ ಎಣಿಸ್ಕೊಳ್ತಾರೆ, ಅಥವಾ ನಮ್ಮನ್ನು ಅದು ಎಣಿಸ್ಕೊಳ್ತಾರೆ, ಇದು ಎಣಿಸ್ಕೊಳ್ತಾರೆ ಅಂತ ಹೇಳ್ಕೊಂಡು, ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿ ಅಂತ ಹೇಳ್ಕೊಂಡು, ನಮಗೆ ತಿಂಗಳಿಗೆ ಇಷ್ಟು ಸಂಬಳ ಬರ್ತದೆ, ಅಷ್ಟು ಸಂಬಳ ಬರ್ತದೆ ಅಂತ ಹೇಳ್ಕೊಂಡು ಹೇಳುವವರು ಇರ್ತಾರೆ. ಅವರಿಗೆ ಗೊತ್ತಿಲ್ಲದೆ ಅವ್ರು ಏನು ಅನ್ಸ್ಕೊಳ್ತಾರೆ ಅಂತ ಹೇಳಿದರೆ, ನಮ್ಮನ್ನು ಸ್ವಲ್ಪ ಅಂದರೆ ಎಲ್ಲರಿಗೂ ಮರ್ಯಾದೆ ಕೊಡ್ತಾರಲ್ಲ, ಅದೇ ರೀತಿಯಲ್ಲಿ ನಮಗೂ ಕೂಡ ಮರ್ಯಾದೆ ಸಿಗಲಿ ಅಂತ ಹೇಳ್ಕೊಂಡು ನಮಗೆ ಎಷ್ಟು ಸಂಬಳ ಬರ್ತದೆ ಅಷ್ಟು ಸಂಬಳ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಅಲ್ಲಿ ಕೇಳುವ ವ್ಯಕ್ತಿ ಉಂಟಲ್ಲ, ಅವರ ದೃಷ್ಟಿ ಹೇಗೆ ಇರ್ತದೆ ಅಂತ ಹೇಳ್ಕೊಂಡು ಪಾಪ ಈ ಮುಗ್ಧ ಜನರಿಗೆ ಗೊತ್ತಿರುವುದಿಲ್ಲ. ಅಂದರೆ ನಾನು ಹಾಗೆ ಹೇಳಬಾರ್ದು ಅಂತ ಹೇಳ್ಕೊಂಡು ಗೊತ್ತಿರುವುದಿಲ್ಲ. ಅವರು ಅವರಿಗೆ ಆ ಥರ ಎಣಿಸ್ಕೊಳ್ಳಿ ಅಂತ ಹೇಳ್ಕೊಂಡು ಅವರು ಸ್ವಲ್ಪ ಜಾಸ್ತಿ ಹೇಳ್ತಾರೆ. ಇನ್ನು ಕೆಲವರಿಗೆ ಬಿಸ್ನೆಸ್ಸಲ್ಲಿ ಕೂಡ ಅಷ್ಟೇ, ತುಂಬ ಒಳ್ಳೆಯದು ಬಿಸ್ನೆಸ್ ಆಗ್ತಾ ಇರ್ತದೆ, ಆಯಿತಾ, ವ್ಯಾಪಾರ ಆಗ್ತಾ ಇರ್ತದೆ, ಒಮ್ಮೆಲೆ ಡೌನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಕೂಡ ದೃಷ್ಟಿದೋಷದ ಸಮಸ್ಯೆಯಿಂದನೇ ಆಗೋದು. ನೀವು ಇಂತಹ ಸಮಸ್ಯೆ ಅಂದರೆ ನಿಮಗೆ ಯಾವುದೇ ವಿಷಯದಲ್ಲಿ ದೃಷ್ಟಿ ಹಾಕಿರಲಿ, ಅದು ಯಾರೇ ಆಗಿರಲಿ, ಆ ಬ್ರಹ್ಮ ದೃಷ್ಟಿ ಹಾಕಿದರೂ ಕೂಡ ದೃಷ್ಟಿ ನಿವಾರಣೆ ಆಗ್ತದೆ. ಆ ದೃಷ್ಟಿ ಹಾಕಿದವರಿಗೆ ಅದು ರಿಟರ್ನ್ ಆಗ್ತದೆ. ಇವಾಗ ನೀವು ಮಂಗಳವಾರ ದಿವಸ ಏನು ಮಾಡಬೇಕು ಅಂತ ಹೇಳಿದರೆ, ದೃಷ್ಟಿ ನಾನು ಹೇಳ್ತೇನೆ ನೋಡಿ, ಎರಡು ವಿಧಾನ ಹೇಳ್ತಿದ್ದೇನೆ, ಎರಡೂ ವಿಧಾನ ಮಾಡಬೇಕು ನೀವು. ಮಂಗಳವಾರ ಫಸ್ಟ್ ನಾನು ಹೇಳ್ತಿರೋದು, ಮಂಗಳವಾರ ಏನು ಮಾಡಿ ಅಂತ ಹೇಳಿದರೆ, ಮಧ್ಯಾಹ್ನ 12 ಗಂಟೆಯ ಒಳಗೆ, ನೀವು ಬೆಳಗ್ಗೆಯಿಂದ ಮಧ್ಯಾಹ್ನ, ಸಾಯಂಕಾಲ ಮಾಡೋದು ಬೇಡ, ಮಧ್ಯಾಹ್ನದ 12 ಗಂಟೆ ಒಳಗಡೆ ಏನು ಮಾಡಿ ಅಂತ ಹೇಳಿದರೆ, ಮನೆಯಿಂದ ಹೊರಗಡೆ ನೀವು ಫಸ್ಟ್ ಇವಾಗ ದೃಷ್ಟಿ ತೆಗಿಲಿಕ್ಕೆ ರೆಡಿ ಆಗಬೇಕು. ಯಾಕಂದರೆ ನಿಮಗೆ ಕೆಡುಕು ಬಯಸಿದವರಿಗೆ ಉಂಟಲ್ಲ, ಮಠ ಮಠ ಮಧ್ಯಾಹ್ನ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ಸರಿಯಾಗಿ ಸೂರ್ಯ ನೆತ್ತಿಯ ಮೇಲೆ ಬರ್ತದೆ ನೋಡಿ, ಆ ಸಮಯದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು, ಬೇಗನೆ ಅವರಿಗೆ ತಾಗ್ತದೆ ನಿಮಗೆ ದೃಷ್ಟಿ ಹಾಕಿದವರಿಗೆ. ಎಂತ ಮಾಡಿ ಅಂತ ಹೇಳಿದರೆ, ಒಂದು ನೀವು ಫಸ್ಟು ಮನೆಯಿಂದ ಹೊರಗಡೆ ಹೋಗುವಾಗ ಉಂಟಲ್ಲ, ನೀವೇನು ಮಾಡಬೇಕು, ಮನೆಯಿಂದ ಹೊರಗಡೆ ಉಂಟಲ್ಲ, ಅಂದರೆ ನಿಮ್ಮ ಮೇಯ್ನ್ ಡೋರ್ ಎದುರುಗಡೆ, ಮನೆ ಒಳಗಡೆ ಯಾವ ವಸ್ತುವನ್ನು ಕೂಡ ಇದನ್ನು ಮಾಡಲಿಕ್ಕಿಲ್ಲ, ದೃಷ್ಟಿದು ತೆಗಿಲಿಕ್ಕಿಲ್ಲ, ಮನೆ ಹೊರಗಡೆನೇ ಮಾಡಬೇಕು. ಯಾಕಂತ ಹೇಳಿದ್ರೆ ನಿಮಗೆ ದೃಷ್ಟಿ ಹಾಕುವವರು ಹೊರಗಡೆಯಿಂದನೇ, ಮನೆ ಒಳಗಡೆಯಲ್ಲಿ ಹಾಕುವವರು ಇದ್ದರೂ ಕೂಡ ಹೊರಗಡೆಯಿಂದನೇ ಅದು ಒಳಗಡೆ ಬರಬೇಕಲ್ವ, ನಿಮ್ಮ ಮನೆಯ ಹೊಸ್ತಿಲು ದಾಟ್ಕೊಂಡೇ ಅದು ಒಳಗಡೆ ಬರಬೇಕಲ್ಲ. ನಿಮಗೆ ದೃಷ್ಟಿ ಹಾಕಿದ್ರು ಕೂಡ ನೀವು ಆ ಹೊಸ್ತಿಲು ದಾಟ್ಕೊಂಡೇ ನೀವು ಮನೆ ಒಳಗಡೆ ಬರ್ತೀರಲ್ವಾ. ಆ ಕಾರಣಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮನೆಯ ಹೊರಗಡೆ ಮಂಗಳವಾರ ದಿವಸ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಒಂದು ತಂಬಿಗೆ ಬೇಕಾದರೆ ತಗೋಬೋದು, ಇಲ್ಲ ಅಂತ ಹೇಳಿದರೆ ಒಂದು ಸ್ಟೀಲ್ದು ಪಾತ್ರೆ ಬರ್ತದೆ ನೋಡಿ, ಅದು ಹೀಗೆ ಇರ್ತದೆ ಬೋಗಣಿ ಥರ, ಆ ಥರದ್ದು ಬೇಕಾದರೆ ಆಗ್ತದೆ. ನೀವೇನು ಮಾಡಿ ಅಂತ ಹೇಳಿದರೆ, ಮುಕ್ಕಾಲು ವಾಶಿ ಅದರಲ್ಲಿ ನೀರು ತುಂಬಬೇಕು, ಆಯಿತಾ. ಮುಕ್ಕಾಲು ತಂಬಿಗೆಯಲ್ಲಿ ಆದರೂ ಅಂದರೆ ಚೊಂಬಲ್ಲಾದರೂ ಕೂಡ ಮುಕ್ಕಾಲು ತುಂಬಬೇಕು. ಮತ್ತು ನೀವು ಇದರಲ್ಲಾದರೂ ಕೂಡ ಅಷ್ಟೇ, ಯಾವುದು ಪಾತ್ರೆಯಲ್ಲಿ ತೆಗಿತೀರಾ ಅಂತ ಹೇಳ್ಕೊಂಡಾದರೂ ಅದರಲ್ಲೂ ಕೂಡ ಮುಕ್ಕಾಲು ವಾಶಿ ನೀರು ತುಂಬಿಸಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ಅದಕ್ಕೆ ಉಂಟಲ್ಲ ಕುಂಕುಮ ಹಾಕಬೇಕು. ಒಂದು 2 ಚಮಚ ಕುಂಕುಮ ಹಾಕಿ ಹಾಕಿ ಉಂಟಲ್ಲ ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಗಂಟು ಇಲ್ಲದೆ ಇರುವ ಹಾಗೆ ನೀರಿನಲ್ಲಿ ನೀವು ಚೆಂದ ಮಾಡಿ ಮಿಕ್ಸ್ ಮಾಡ್ಕೋಬೇಕು, ಆಯಿತಾ, ಅರಿಶಿನ ಇದು ಕುಂಕುಮವನ್ನು ನೀರಿನಲ್ಲಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ನಿಂಬೆ ಹಣ್ಣು ತಗೋಬೇಕು, ಆಯಿತಾ. ನಿಂಬೆ ಹಣ್ಣು ಉಂಟಲ್ಲ, ನಿಮಗೆ ಮನೆಯಲ್ಲಿರುವ ದುಷ್ಟಶಕ್ತಿಗಳು, ನಿಮ್ಮ ಕೆಟ್ಟ ಏನೇ ಇರಲಿ, ನೆಗೆಟಿವ್ ಎನರ್ಜಿ ಯಾವುದು ಇದ್ದರೂ ಕೂಡ ನಿಂಬೆ ಹಣ್ಣು ನಿಮಗೆ 100% ನಿಮಗೆ ಇದರಲ್ಲಿ ಕೆಲಸ ಮಾಡ್ತದೆ. ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ಹಾರ ಕೊಡೋದು ಅಂತ ಹೇಳ್ಕೊಂಡು ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಹಾರ ಕೊಡ್ತಾರೆ ಅಂತ, ಕೋಳಿನನ್ನು ಕಟ್ ಮಾಡೋದು ಅಥವಾ ಬೇರೆ ಏನಾದರೂ ಕಟ್ ಮಾಡಿ ಹಾರ ಎಲ್ಲ ಕೊಡ್ತಾರೆ ನಾವು ಅಲ್ಲಿ ದೇವರಿಗಾಗಲಿ ದೈವಗಳಿಗಾಗಲಿ ಯಾವುದಕ್ಕಾದರೂ.
ಅದೇ ರೀತಿಯಲ್ಲಿ ನಿಂಬೆ ಹಣ್ಣಿಗೂ ಕೂಡ ಒಂದು ಹಾರ ಕೊಟ್ಟಷ್ಟು ಶಕ್ತಿ ಉಂಟಲ್ಲ, ನಿಂಬೆ ಹಣ್ಣಿಗೆ ಕೂಡ ಉಂಟು ಆಯಿತಾ. ನಿಂಬೆ ಹಣ್ಣಿನ ಶಕ್ತಿ ತುಂಬ ಜನರಿಗೆ ಗೊತ್ತೇ ಇಲ್ಲ. ನಾವು ಬರೇ ಪಾನಕ ಮಾಡಿ ಕುಡಿಯೋದು, ಜ್ಯೂಸ್ ಮಾಡಿ ಕುಡಿಯೋದು, ಶರ್ಬತ್ತು ಮಾಡಿ ಕುಡಿಯೋದು ಅಂತ ಅಷ್ಟೇ ಅನ್ಸ್ಕೊಂಡಿರ್ತಾರೆ. ಆದರೆ ನಿಮ್ಮ ಮನೆಯಲ್ಲಿ ಇರುವ ದೃಷ್ಟಿ ಎಲ್ಲ ಉಂಟಲ್ಲ, ನಿಮಗೆ ಹಾಕಿದವರಿಗೆ ಅದು ರಿಟರ್ನ್ ಆಗುವ ಶಕ್ತಿ ಕೂಡ ಆ ನಿಂಬೆ ಹಣ್ಣಿಗೆ ಉಂಟು. ನೀವೇನು ಮಾಡಬೇಕು ಅಂತ ಹೇಳಿದರೆ, ನಾನು ಆವಾಗನೇ ಹೇಳಿದೆ, ಮುಕ್ಕಾಲು ವಾಶಿ ನೀರು ಹಾಕಿ ಅದರಲ್ಲಿ ಕುಂಕುಮ ಆಯಿತಾ, 2 ಚಮಚ ಕುಂಕುಮ ಹಾಕಿ ಚೆಂದ ಮಾಡಿ ಅದನ್ನು ಇದು ಮಾಡಿ ಉಂಟಲ್ಲ, ಅಂದರೆ ಅದು ಗಂಟು ಗಂಟು ಇಲ್ಲದಿದ್ದ ಹಾಗೆ ಮಾಡಿ ಈ ನಿಂಬೆ ಹಣ್ಣನ್ನು ಕೂಡ ಉಂಟಲ್ಲ, ಅದನ್ನು ಒಂದು ಇಡೀ ನಿಂಬೆ ಹಣ್ಣನ್ನು ಕೂಡ ಅದರ ರಸ ಉಂಟಲ್ಲ, ಅದರ ರಸ ಪೂರ್ತಿಯಾಗಿ ನೀವು ಆ ನೀರಿಗೆ ಹಾಕಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಆ ನೀರುಂಟಲ್ಲ ಕೆಂಪು ಬಣ್ಣ ಹೋಗಿ ರಕ್ತದ ಬಣ್ಣ ಬರ್ತದೆ. ರಕ್ತ ಗೊತ್ತುಂಟಲ್ಲ ಯಾವ ಬಣ್ಣ ಇರ್ತದೆ ಅಂತ ಹೇಳ್ಕೊಂಡು, ತುಂಬ ಒಂಥರ ಗಾಢ ಬಣ್ಣ ಇರ್ತದೆ. ನಿಮಗೆ ಕುಂಕುಮದ ಬಣ್ಣನೇ ಬೇರೆ, ರಕ್ತದ ಬಣ್ಣನೇ ಬೇರೆ, ನಿಮಗೆ ಅದು ಗೊತ್ತಾಗ್ತದೆ ನೋಡಿ. ನಿಮಗೆ ದೃಷ್ಟಿ ಯಾವ ಥರ ಬಿದ್ದಿದೆ ಅಂತ ಹೇಳ್ಕೊಂಡು ಆ ನೀರಿನಿಂದ ಗೊತ್ತಾಗ್ತದೆ. ಆ ನೀರು ರಕ್ತದ ಬಣ್ಣದ ಬರ್ತದೆ. ರಕ್ತದ ಬಣ್ಣ ಬಂದ ಕೂಡಲೇ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಪಾತ್ರೆಯನ್ನು, ಅಂದರೆ ನೀವು ಅದು ಮಿಕ್ಸ್ ಮಾಡಿದ್ರಲ್ಲ ಆ ಪಾತ್ರೆಯನ್ನು ತಗೊಂಡು 3 ಸಲ ನಿಮ್ಮ ಮೇಯ್ನ್ ಡೋರಿಂದ ಹೊರಗಡೆಯಿಂದ, ಒಳಗಡೆಯಿಂದ ಮಾಡಲಿಕ್ಕೆ ಹೋಗಬೇಡಿ. ಯಾವ ಕಾರಣಕ್ಕೂ ಕೂಡ ಮನೆ ಒಳಗಡೆ ಇದನ್ನು ಮಾಡಲಿಕ್ಕಿಲ್ಲ. ನೀವು ಎಲ್ಲ ಐಟಮನ್ನು ತಗೊಂಡು ಹೊರಗಡೆ ಕೂತ್ಕೊಂಡೇ ಮಾಡಬೇಕು, ಮನೆ ಒಳಗಡೆ ಮಾಡಲಿಕ್ಕಿಲ್ಲ. ಏನು ಮಾಡಿ ಅಂತ ಹೇಳಿದ್ರೆ, ಮೇಯ್ನ್ ಡೋರ್ ಎದುರುಗಡೆ ಇದು ನಿಂತ್ಕೊಂಡುಂಟಲ್ಲ, ಆ ಮೇಯ್ನ್ ಡೋರ್ ಇಡೀ ಮನೆಗೆ ಅದನ್ನು ನಿವಾಳಿಸಿ 3 ಸಲ ಹೀಗೆ, 3 ಸಲ ಹೀಗೆ, ಆಮೇಲೆ 3 ಸಲ ಮೇಲಿಂದ ಕೆಳಗೆ. ನೀವು ಇದು ನಿವಾಳಿಸ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದರೆ, ನನಗೆ ಈ ಥರ ದೃಷ್ಟಿ ಸಮಸ್ಯೆ ಆಗಿದೆ ಅಂದರೆ ಯಾರೋ ನನಗೆ ಯಾರು ಹಾಕಿದಾರಂತಲೇ ಗೊತ್ತಿಲ್ಲ, ನನಗೆ ಕೆಟ್ಟ ದೃಷ್ಟಿ ಆಗಿದೆ, ನಾನು ಎಷ್ಟೋ ಚೆನ್ನಾಗಿದ್ದೆ, ಇವಾಗ ನನ್ನ ಜೀವನ ನೋಡಲಿಕ್ಕೆ ಆಗೋದಿಲ್ಲ, ಬಿಸ್ನೆಸ್ ಲಾಸ್ ಆಗ್ತಿದೆ, ಇಲ್ದಿದ್ರೆ ನಿಮಗೆ ಎಂಥ ಸಮಸ್ಯೆ, ಯಾವ ಕಣ್ಣಿನ ದೃಷ್ಟಿಯಿಂದ ನಿಮಗೆ ಎಂತೆಲ್ಲ ಸಮಸ್ಯೆ ಉಂಟು ನೋಡಿ, ಆ ಎಲ್ಲ ಸಮಸ್ಯೆ ಹೇಳಿಕೊಂಡು ನನಗೆ ಯಾರು ಕಣ್ಣಿನ ದೃಷ್ಟಿ ಹಾಕಿದ್ದಾರೆ, ನನಗೆ ಯಾರು ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದ್ದಾರೆ, ಅದೆಲ್ಲ ಅವರಿಗೇ ತಾಗಲಿ ಅಂತ ಹೇಳ್ಕೊಂಡು ನೀವು ಹೇಳಬೇಕು. ನನಗೆ ದೃಷ್ಟಿ ಹಾಕಿದವ್ರುಂಟಲ್ಲ ಅದು ಅವರಿಗೆ ರಿಟರ್ನ್ ಆಗಬೇಕು ಅಂತ ಹೇಳ್ಕೊಂಡು ನೀವು ಹೇಳಬೇಕು. ಹೇಳಿ ಆದ ನಂತರ ಫುಲ್ ನಿವಾಳಿಸಿ ಆದ ನಂತರ 3 ಸಲ ಆದ ನಂತರ ಸ್ವಲ್ಪ ಹೊತ್ತು ಆ ನೆಲದಲ್ಲಿ ನೀರುಡಿ ಅಥವಾ ಹೊರಗಡೆಯಿಂದಲೇ ಇಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಅದು ಮೊಸರು ಒಡೀತದೆ ನೋಡಿ. ಇವಾಗ ನೀವು ಹಾಲಲ್ಲಿ ಸ್ವಲ್ಪ ಹುಳಿ ಹಾಕಿದರೆ ಅದು ಒಡೆಯುವುದಿಲ್ವ, ಅದೇ ರೀತಿಯಲ್ಲಿ ನಿಮಗೆ ಈ ಕುಂಕುಮದ ನೀರು ಕೂಡ ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಡಿಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ನಿಮಗೆ ತುಂಬ ಕೆಟ್ಟ ದೃಷ್ಟಿ ಹಾಕಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ ಆಯಿತಾ. ಅದು ಸ್ವಲ್ಪ ಸ್ವಲ್ಪ ಒಡೆದು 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 ಥರ ನಿಮಗೆ ಕಾಣಿಸ್ತದೆ, ನೋಡುವಾಗ ಕಾಣಿಸ್ತದೆ, ಆ ನೀರು ಉಂಟಲ್ಲ ನೋಡುವಾಗ ಗೊತ್ತಾಗ್ತದೆ ಒಂಥರ. ಅಂದರೆ ಕುಂಕುಮದ ನೀರು ಮಿಕ್ಸ್ ಮಾಡಲಿಕ್ಕೂ ಇದು ಒಂಥರ ಹಾಲಲ್ಲಿ ಒಡೆತಾ ಬರ್ತದೆ ನೋಡಿ, ಅದೇ ರೀತಿಯಲ್ಲಿ ಒಡೆದು ಒಡೆದು ಹೋಗಿರ್ತದೆ. ಅದನ್ನು ನೋಡಿದ ಕೂಡಲೇ ನಿಮಗೆ ನೀವು ಅಲರ್ಟ್ ಆಗಬೇಕು. ಏನಂತ ಹೇಳಿದ್ರೆ ನಮಗೆ ಕೆಟ್ಟ ದೃಷ್ಟಿ ಹಾಕಿದ್ದಾರೆ ಅಂತ ಹೇಳ್ಕೊಂಡು. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ಆ ಥರ ನಿಮಗೆ ಕಂಡ ನಂತರ ಕಾಣಬೇಕಂತ ಇಲ್ಲ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ವಾಮಾಚಾರ ಎಲ್ಲ ಮಾಡಿರ್ತಾರೆ ನೋಡಿ, ಅವರಿಗೆ ಅಂಥ ಸಮಸ್ಯೆ ಜಾಸ್ತಿ ಕಾಣಿಸ್ತದೆ. ಏನಂದರೆ ಆ ಕುಂಕುಮದ ನೀರುಂಟಲ್ಲ ಅದು ಜಾಸ್ತಿ ಒಡೆದ ಒಡೆದ ರೀತಿಯಲ್ಲಿ ಕಾಣಿಸ್ತದೆ.
ಇದು ದೃಷ್ಟಿ ಇದು ಮಾಟ ಮಂತ್ರ ಎಲ್ಲ ವಾಮಾಚಾರ ಎಲ್ಲ ಮಾಡಲಿಲ್ಲ ಅಂತ ಹೇಳ್ಕೊಂಡಾಗಿದ್ರೆ, ಬರೀ ದೃಷ್ಟಿ ಮಾತ್ರ ಹಾಕಿದ್ದಾರೆ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪನೇ ಕಾಣಿಸ್ತದೆ. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ಆ ನೀರನ್ನು ಉಂಟಲ್ಲ ಎತ್ಕೊಂಡು ಹೋಗಿ ನೀವು ನಿಮ್ಮ ಮನೆಯ ಎದುರುಗಡೆ ಹಾಕಿದರೂ ಕೂಡ ಪರವಾಗಿಲ್ಲ, ಇಲ್ಲ ಯಾರಾದರೂ ತುಳ್ಕೊಂಡು ಹೋಗ್ತಾರೆ ಪಾಪ, ಯಾರ್ದೋ ದೃಷ್ಟಿ ಯಾರಿಗೋ ತಾಗೋದು ಬೇಡ ಹಾಗೆ ಎಣಿಸ್ಕೊಂಡಿದ್ರೆ ಅದನ್ನು ತಗೊಂಡು ಹೋಗಿ ಬೇಕಾದರೆ ಮರದ ಕೆಳಗಡೆ, ಯಾವುದಾದ್ರೂ ಮರದ ಕೆಳಗಡೆ ಹಾಕಿ ಬನ್ನಿ. ನೀವು ಹಾಕಿ ಬಂದು ನೋಡಿ, ಈ ಮಂಗಳವಾರ ಮಾಡಿ, ನೆಕ್ಸ್ಟ್ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಒಳಗಡೆ ನಿಮಗೆ ಯಾರು ದೃಷ್ಟಿ ಹಾಕಿದ್ದಾರೆ ನೋಡಿ, ಅವರಿಗೆ ನಿಮಗೆ ಏನಾಗಬೇಕು ಅಂತ ಹೇಳ್ಕೊಂಡು ಅವರು ನೀವು ಹಾಳಾಗಬೇಕು, ನಿಮಗೆ ಅದಾಗಬೇಕು ಇದಾಗಬೇಕು ಅಂತ ಹೇಳ್ಕೊಂಡೆಲ್ಲ ಎಣಿಸ್ಕೊಂಡಿರ್ತಾರೆ ನೋಡಿ, ಅದೆಲ್ಲ ಅವರ ಮನೆಯಲ್ಲಿ ಆಗ್ತಾ ಇರ್ತದೆ ಅಥವಾ ಅವರ ಜೀವನದಲ್ಲಿ ನಿಮಗೆ ಹಾಕಿದ್ದಾರೆ ನೋಡಿ ದೃಷ್ಟಿ, ಅಂಥವರ ಜೀವನದಲ್ಲಿ ನಡೀತಾ ಇರ್ತದೆ. ಇದನ್ನೊಂದು ನೀವು ಮಾಡಲೇಬೇಕು. ನೀವು ಎಲ್ಲಿಯ ತನಕ ಮಾಡಬೇಕು ಮಂಗಳವಾರ ಅಂತ ಹೇಳ್ಕೊಂಡಾದರೆ, ನಿಮ್ಮ ಮನೆಯಲ್ಲಿ ನೆಮ್ಮದಿ ಸಿಗಬೇಕು, ನಿಮ್ಮ ಮನೆಯಲ್ಲಿ ದೃಷ್ಟಿ ಸಮಸ್ಯೆ ಹೋಗಿದೆ ಅಂತ ಹೇಳ್ಕೊಂಡು ಆಗಬೇಕು. ಅಲ್ಲಿಯ ತನಕ ಕೂಡ ಇದನ್ನು ಸ್ಟಾಪ್ ಮಾಡಬೇಡಿ. ಪ್ರತಿಯೊಬ್ಬರು ಕೂಡ ಇದನ್ನು ಮಾಡಿ. 100ಗೆ 100% ನಿಮಗೆ ಇದು ವರ್ಕ್ ಆಗ್ತದೆ. ನಿಮ್ಮ ಕಣ್ಣೆದುರಿಗೆ ನಿಮಗೆ ಕೆಟ್ಟದಾಗಲಿ ಅಂತ ಬಯಸುವವರು ಉಂಟಲ್ಲ, ನಿಮ್ಮ ಕಣ್ಣೆದುರು ನಿಮ್ಮ ಜೊತೆಗೆ ಬರ್ತಾರೆ, ಅಯ್ಯೋ ನನ್ನನ್ನು ಕ್ಷಮಿಸು, ನಾನು ನಿಮಗೆ ಹಾಳಾಗಲಿ ಅಂತ ಹೇಳ್ಕೊಂಡು ಎಣಿಸ್ದೆ, ಇನ್ನು ಇದು ನನ್ನನ್ನು ಕ್ಷಮಿಸು ಅಂತ ಹೇಳ್ಕೊಂಡು ಅವರೇ ಬೇಡ್ಕೊಂಡು ಬರ್ತಾರೆ ಆಯಿತಾ. ಅಲ್ಲಿಯ ತನಕನೂ ಇದು ನಿಮಗೆ ಅವರಿಗೆ ಬಿಡುವುದಿಲ್ಲ, ಕೆಟ್ಟದ್ದು ಬಯಸುವವರಿಗೆ ಬಿಡುವುದಿಲ್ಲ. ತುಂಬ ಪವರ್ಫುಲ್ ಆಗಿದೆ. ಇದೊಂದು ಮಾಡಿ ನೋಡಿ. ಪ್ರತಿ ಮಂಗಳವಾರ ಮಠ ಮಠ ಮಧ್ಯಾಹ್ನದ ಸಮಯದಲ್ಲಿ 12 ಗಂಟೆ ಅಂದರೆ ಸೂರ್ಯ ನೆತ್ತಿಗೆ ಬರುವ ಸಮಯದಲ್ಲಿ ನೀವು ಇದು ಕೆಲಸ ಮಾಡಿ ನೋಡಿ. ಯಾವಾಗ ನೋಡಿ ನಿಮಗೆ ನಿಮ್ಮದು ಜೀವನ ಯಾವ ರೀತಿಯಲ್ಲಿ ಚೇಂಜ್ ಆಗ್ತದೆ ಅಂತ ಹೇಳ್ಕೊಂಡು. ಎರಡನೇದು ಏನಂತ ಹೇಳಿದರೆ, ನೀವು ಇದನ್ನು ಮಾಡಿದರೂ ಕೂಡ ಈ ಕಡೆ ನಾನಿವಾಗ ಭಾನುವಾರದ್ದು ಹೇಳ್ತೇನೆ ನೋಡಿ, ಅದನ್ನು ಕೂಡ ಮಾಡಬೇಕು. ಅದು ಯಾಕೆ ಅಂತ ಹೇಳಿದರೆ, ನಿಮಗೆ ಕೆಟ್ಟ ಕಣ್ಣಿನ ದೃಷ್ಟಿ ಉಂಟಲ್ಲ, ಹೊರಗಡೆಯಿಂದ ಯಾರು ಹಾಕಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಿರ್ತದೆ, ಆದರೆ ನಿಮ್ಮ ಮನೆಗೆ ದೃಷ್ಟಿ ತೆಗಿಬೇಕಲ್ವ, ನಿಮ್ಮ ಮನೆಗೆ ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಕೆಲವರು ಹಾಕಿರ್ತಾರೆ. ಆ ಥರ ಇದ್ರೂ ಕೂಡ ಉಂಟಲ್ಲ, ನೀವೇನು ಮಾಡಿ ಅಂತ ಹೇಳಿದ್ರೆ ಸೇಮ್ ಆಯಿತಾ, ಸೇಮ್ ಏನು ಅಂತ ಹೇಳಿದ್ರೆ ನಿಂಬೆಹಣ್ಣೆಲ್ಲ ಯೂಸ್ ಮಾಡಲಿಕ್ಕಿಲ್ಲ. ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ತಾಮ್ರದ ಅಥವಾ ಹಿತ್ತಾಳೆಯ ಪಾತ್ರೆ ತೆಗೆದುಕೊಳ್ಳಿ ಆಯಿತಾ. ತಾಮ್ರದ ಅಥವಾ ಹಿತ್ತಾಳೆಯ ಪಾತ್ರೆ, ಇದು ಭಾನುವಾರದ್ದು ಆಯಿತಾ. ಆಗ ಹೇಳಿದ್ದು ಮಂಗಳವಾರ ಮಾತ್ರ ಮಾಡಬೇಕು, ಮಂಗಳವಾರ ಬಿಟ್ಟು ಬೇರೆ ಯಾವ ವಾರ ಕೂಡ ಮಾಡಬಾರ್ದು. ಇವಾಗ ಹೇಳ್ತಾ ಇರೋದು ಭಾನುವಾರ ಮಾತ್ರ ಮಾಡಬೇಕು, ಭಾನುವಾರ ಬಿಟ್ಟು ಬೇರೆ ದಿನ ಮಾಡಬಾರ್ದು. ನೀವೇನು ಮಾಡಿ ಅಂತ ಹೇಳಿದ್ರೆ, ಒಂದು ಹಿತ್ತಾಳೆದು ಪ್ಲೇಟ್ ಆದರೂ ಕೂಡ ಪರವಾಗಿಲ್ಲ, ಅಥವಾ ಯಾವುದಾದ್ರೂ ಕೂಡ ಪರವಾಗಿಲ್ಲ, ಹಿತ್ತಾಳೆದು ಪಾತ್ರೆ ಆದರೂ ಕೂಡ ಪರವಾಗಿಲ್ಲ. ನೀವೇನು ಮಾಡಿ ಅಂತ ಹೇಳಿದ್ರೆ, ಭಾನುವಾರ ದಿವಸ ಇದನ್ನು ಮನೆಯಿಂದ ಹೊರಗಡೆ ತಗೊಂಡು ಹೋಗಿ ಅದಕ್ಕೆ ನೀರು ಹಾಕಿ, ನೀರಿಗೆ ಉಪ್ಪು ಹಾಕಬೇಕು ಆಯಿತಾ. ಉಪ್ಪು ಹಾಕುವಾಗ ಉಂಟು, ನೀವು ನಿಮ್ಮ ಕೈಯಿಂದ ಒಂದು ಮುಷ್ಟಿ ಉಪ್ಪನ್ನು ಹಾಕಿ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಅಂದರೆ ಎಲ್ಲರೂ ಕೂಡ ಮನೆಯಲ್ಲಿ ಇರಬೇಕು ಅಂತ ಹೇಳ್ಕೊಂಡಿಲ್ಲ. ಭಾನುವಾರ ಕೆಲವರು ಹೊರಗಡೆ ಹೋಗ್ಬೋದು, ಕೆಲವರು ಗಂಡಂದರು ಕೆಲಸಕ್ಕೆ ಹೋಗ್ತಾರೆ, ಹೀಗೆ ಏನಾದರೂ ಒಂದು ಇರ್ತದೆ ಅಲ್ವಾ, ಎಲ್ಲರ ಮನೆಯಲ್ಲಿ ಇರ್ತದೆ, ಎಲ್ಲರೂ ಮನೆಯಲ್ಲಿ ಇರ್ತಾರೆ ಅಂತ ಹೇಳ್ಕೊಂಡಿಲ್ಲ. ನೀವೇನು ಮಾಡಿ, ನಿಮ್ಮ ಎಲ್ಲರ ಹೆಸರು ಒಂದು ಸಲ ಆ ಉಪ್ಪಿನ ಹತ್ರ ಹೇಳ್ಕೊಳ್ಳಿ. ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಅಷ್ಟು ಜನ, ಹಿರಿಯರನ್ನು ಕೂಡ ಬಿಡಬೇಡಿ. ಅಂದರೆ ನಿಮ್ಮ ಮನೆಯಲ್ಲಿ ಏಜಾದವರು ವಯಸ್ಸಾದವರು ಇದ್ದಾರೆ ಅಂತ ಹೇಳಿದ್ರೆ ಅವರನ್ನು ಕೂಡ ಬಿಡಬೇಡಿ. ಯಾಕಂತ ಹೇಳಿದ್ರೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ವಯಸ್ಸಾದವರನ್ನು ನೆಗ್ಲೆಕ್ಟ್ ಮಾಡಿ ಬಿಡ್ತಾರೆ, ಅವರಿಗೆ ಯಾರು ದೃಷ್ಟಿ ಆಗ್ತಾರೆ, ಅವರಿಗೆ ಎಂತ ಆಗ್ತದೆ ಹಾಗೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರಿಗೆ ಹಾಕಿದ ದೃಷ್ಟಿ ಕೂಡ ನಿಮಗೆ ಸಮಸ್ಯೆ ಕೊಡ್ತಾ ಇರ್ಬೋದು. ಆ ಕಾರಣಕ್ಕೆ ಯಾರ ಹೆಸರನ್ನು ಕೂಡ ಬಿಡದೆ ಉಂಟಲ್ಲ, ಪ್ರತಿಯೊಬ್ಬರ ಹೆಸರನ್ನು ಕೂಡ ಆ ಇದು ಉಪ್ಪಿನ ಜೊತೆಗೆ ಹೇಳಿ, ಆ ಉಪ್ಪನ್ನು ತೆಗೆದು ನೀವು ನೀರು ಪಾತ್ರೆಯಲ್ಲಿ ನೀರು ಅಥವಾ ಹರಿವಾಣ ಆಗಲಿ, ಅಂದರೆ ಹಿತ್ತಾಳೆ, ಇದಕ್ಕೆ ಹಿತ್ತಾಳೆ ಮತ್ತು ಇದು ತಾಮ್ರ ಮಾತ್ರ ಆಗುತ್ತೆ ಭಾನುವಾರ ಮಾಡುವ ಕೆಲಸಕ್ಕೆ. ನೀವು ಇದು ಮಂಗಳವಾರ ಮಾಡಿದ್ದು ಕೆಲಸ ಸ್ಟೀಲ್ ಬೇಕಾದರೆ ಯೂಸ್ ಮಾಡ್ಬೋದು, ಆದರೆ ಈ ಕೆಲಸ ಮಾಡಲಿಕ್ಕೆ ಹಿತ್ತಾಳೆ ಅಥವಾ ತಾಮ್ರ ಯೂಸ್ ಮಾಡಿ. ಆ ಉಪ್ಪನ್ನು ಅದಕ್ಕೆ ಹಾಕಿ ಹಾಕಿ ಆದ ನಂತರ ಏನು ಮಾಡಿ, ಅದನ್ನು ಚಂದ ಮಾಡಿ ಕಲಿಸ್ಬೇಕು ಆಯಿತಾ. ಉಪ್ಪು ಕರಗಿ ಹೋಗಬೇಕು. ಉಪ್ಪು ಕರಗಿ ಹೋದ ನಂತರ ಎಂತ ಮಾಡಬೇಕು ಅಂತ ಹೇಳಿದ್ರೆ, ನೀವು ಹಿತ್ತಾಳೆದು ಅಥವಾ ತಾಮ್ರದ್ದು ಪ್ಲೇಟ್ ಇಟ್ಕೊಂಡಿದ್ದೀರ ನೋಡಿ, ಅದಕ್ಕೆ ನೀರು ಹಾಕಿ ಉಪ್ಪು ಹಾಕಿ ಕರಗಿಸಿಟ್ಟಿದ್ದೀರ. ಅದರಿಂದ ಎಂತ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಗೆ ಸೇಮ್ ಆಯಿತಾ, 3 ಸಲ ಹೀಗೆ, 3 ಸಲ ಹೀಗೆ, 3 ಸಲ ಹೀಗೆ ಆಯಿತಾ. ಈ ಥರ ನಿವಾಳಿಸಿ ಉಂಟಲ್ಲ, ಮೇಲೆ ಕೆಳಗೆ ನಿವಾಳಿಸಿ ಉಂಟಲ್ಲ, ನಿವಾಳಿಸುವಾಗ ನಿಮಗೆ ಏನೆಲ್ಲ ಕೆಟ್ಟದ್ದು ಹಾಕಿದ್ದಾರೆ ನೋಡಿ, ಅದೆಲ್ಲ ಅವರಿಗೆ ರಿಟರ್ನ್ ಆಗಲಿ, ರಿಟರ್ನ್ ಆಗಲಿ, ರಿಟರ್ನ್ ಆಗಲಿ. ನಾವು ಉಂಟಲ್ಲ, ನಾವು ಏನು ತಪ್ಪು ಮಾಡದೆ ಉಂಟಲ್ಲ, ನಮಗೆ ದೃಷ್ಟಿ ಹಾಕ್ತಾರಂತೆ ಅಲ್ವಾ. ನಾವು ರಿಟರ್ನ್ ಆಗಲಿ, ಅವರಿಗೆ ಕೆಟ್ಟದ್ದು ಬಯಸಿದವರಿಗೆ ರಿಟರ್ನ್ ಆಗಲಿ ಅಂತ ಹೇಳೋದ್ರಲ್ಲಿ ನಮಗೆ ದೇವರು ಯಾವ ಶಾಪ ಕೂಡ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಪಾಡಿಗೆ ನಾವು ಸಮಸ್ಯೆ ಯಾರಿಗೂ ಕೂಡ ತೊಂದರೆ ಕೊಡದೆ, ಯಾರಿಗೂ ಕೂಡ ಸಮಸ್ಯೆ ಮಾಡದೆ ನಮ್ಮ ಪಾಡಿಗೆ ನಾವು ಕೂತ್ಕೊಂಡಿದ್ರು ಕೂಡ, ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿದ್ರು ಕೂಡ ಆಯಿತಾ, ಏನೋ ಒಂದು ಮುಂದೆ ಬರಬೇಕು ಜೀವನದಲ್ಲಿ, ನಾಲ್ಕು ಜನರ ಎದುರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಇರಬೇಕು, ನಮ್ಮ ಮಕ್ಕಳಿಗೆ ಒಂದು ಒಳ್ಳೇದಾಗಬೇಕು ಅಂತ ಹೇಳ್ಕೊಂಡು ನಾವು ಕಷ್ಟಪಟ್ಟು ನಾವು ಮಾಡ್ತಾಯಿದ್ರು ಕೂಡ ಈ ಕೆಟ್ಟ ಜನರು ಉಂಟಲ್ಲ, ಕೆಟ್ಟ ದೃಷ್ಟಿ ಆಗ್ತಾರಲ್ವ, ಅವರಿಗೆ ಅದು ರಿಟರ್ನ್ ಆಗಲಿ ಅಂತ ಹೇಳ್ಕೊಂಡು ಹೇಳೋದ್ರಲ್ಲಿ ಯಾವುದು ಕೂಡ ತಪ್ಪಾಗೋದಿಲ್ಲ ಆಯಿತಾ. ನೀವು ಭಯ ಬೀಳಬೇಡಿ. ನೀವೇನು ಮಾಡಿ, ಯಾರಿಗೆಲ್ಲ ಹಾಕಿದ್ದಾರೆ ನೋಡಿ, ನಿಮಗೆ ಕೆಟ್ಟ ದೃಷ್ಟಿ ಹಾಕಿದ್ದಾರೆ, ಅದು ಯಾರೇ ಆಗಿರಲಿ, ಯಾರೇ ಆದರೂ ಕೂಡ ಆ ದೃಷ್ಟಿ ಅವರಿಗೆ ಹೋಗಲಿ, ಅವರಿಗೆ ಹೋಗಲಿ, ಅವರಿಗೆ ಹೋಗಲಿ ಅಂತ ಹೇಳ್ಕೊಂಡು ಹೇಳ್ತಾ ಹೇಳ್ತಾ ಆಮೇಲೆ ಅದರದ್ದು ಸ್ವಲ್ಪ ಕೈಯಿಂದ ಆ ಉಪ್ಪಿನ ನೀರುಂಟಲ್ಲ ಅದನ್ನು ತೆಗೆದು ನಿಮ್ಮದು ಮೇಯ್ನ್ ಡೋರಿಗೆ ಆಯಿತಾ, ಮೇಯ್ನ್ ಡೋರಿಗೆ, ಹೊಸ್ತಿಲಿಗೆ, ಬಾಗಿಲಿಗೆ ಎಲ್ಲದಕ್ಕೂ ಹೀಗೆ ಹೀಗೆ ಚುಮ್ಕಿಸಿ, ಫುಲ್ ಫುಲ್ ಚುಮ್ಕಿಸಿ ಆದ ನಂತರ ಏನು ಮಾಡಿ ಅಂತ ಹೇಳಿದ್ರೆ, ಆ ನೀರನ್ನು ತಗೊಂಡು ಹೋಗಿ ನೀವೇನು ಮಾಡಬೇಕಂತ ಹೇಳಿದ್ರೆ ಹೊರಗಡೆ ರೋಡಿಗೆ ಚೆಲ್ಲಬೇಕು ಆಯಿತಾ. ರೋಡಿಗೆ ಬೇಕಾದರೆ ಚೆಲ್ಬೋದು, ಅಥವಾ ಗಿಡಕ್ಕೆ ಚೆಲ್ಲಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಅದು ಉಪ್ಪಿನ ನೀರಲ್ಲ, ಗಿಡ ಸತ್ತೋಗೋ ಚಾನ್ಸಸ್ ಇರ್ತದೆ. ಈ ದೊಡ್ಡ ದೊಡ್ಡ ಮರ ಆದರೆ ಎಂತಾಗೋದಿಲ್ಲ, ತೆಂಗಿನ ಮರ ಆದರೂ ಕೂಡ ಉಪ್ಪಿನ ನೀರು ಹಾಕಿದರೆ ಎಂತಾಗೋದಿಲ್ಲ ಆಯಿತಾ. ದೊಡ್ಡ ಮರಕ್ಕೆ ಆಗಲಿ ಅಥವಾ ತೆಂಗಿನ ಮರಕ್ಕೆ ಹಾಕಿ ಬನ್ನಿ ಆಯಿತಾ. ಹಾಕುವಾಗ ಕೂಡ ಹಾಗೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಯಾರು ಕೆಟ್ಟದಾಗಲಿ ಅಂತ ಬಯಸ್ತಾರೆ ನೋಡಿ, ಅವರಿಗೆ ಹೋಗಬೇಕು ಅಂತ ಹೇಳ್ಕೊಂಡು ಹೇಳಿ ಹಾಕಿ ಬನ್ನಿ. ಆವಾಗ ನೋಡಿ ನಿಮ್ಮ ಜೀವನ ಎಲ್ಲಿಂದ ಎಲ್ಲಿಗೆ ಚೇಂಜ್ ಆಗ್ತದೆ ಅಂತ. ನೀವು ಪಾತಾಳಕ್ಕೆ ಬಂದು ಬಿದ್ದಿದ್ರು ಕೂಡ, ದೃಷ್ಟಿ ಇದು ದೋಷದಿಂದ ಪಾತಾಳಕ್ಕೆ ಬಂದಿದ್ರು ಕೂಡ ನಿಮ್ಮ ಮೇಲೆ ಬರುವ ಹಾಗೆ ಆಗ್ತದೆ. ನಿಮ್ಮನ್ನು ಪಾತಾಳಕ್ಕೆ ದೂಡಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡಿದ್ದವರು ಪಾತಾಳಕ್ಕೆ ಹೋಗ್ತಾರೆ ಆಯಿತಾ. ನಾವು ಒಳ್ಳೇದಾಗಬೇಕಂತ ಹೇಳಿದರೆ ನಾವು ದೇವರ ಹತ್ರ ಏನು ಬೇಡಬೇಕು, ದೇವರೇ ನನಗೆ ಒಳ್ಳೇದು ಮಾಡು, ದೇವರೇ ಒಳ್ಳೇದು ಮಾಡು. ನೀವು ಗಂಟೆಗಟ್ಟಲೆ ಕೇಳ್ಕೊಂಡ್ರು ದೇವರು ಒಳ್ಳೇದು ಮಾಡ್ತಾನೆ. ಆದರೆ ನಾವು ಒಳ್ಳೇದಾಗದಿದ್ರೂ ಪರವಾಗಿಲ್ಲ, ಬೇರೆಯವ್ರು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸಿದ್ರೆ ಉಂಟಲ್ಲ, ಅದು ಅವರಿಗೆ ಆಯಿತಾ. ಬೇರೆಯವರು ಹಾಳಾಗಲಿ ಅಂತ ಎಣಿಸ್ಕೊಳ್ತಾರೆ ನೋಡಿ, ಅವರಿಗೆ ಹಾಳಾಗುವ ಹಾಗೆ ಮಾಡ್ತದೆ. ಇಡೀ 24 ಗಂಟೆ ಬೇಕಾದರೆ ದೇವರೇ ನನಗೆ ಒಳ್ಳೇದು ಮಾಡು, ನನ್ನ ಮನೆಗೆ ಒಳ್ಳೇದು ಮಾಡು, ನನ್ನ ಮಕ್ಕಳಿಗೆ ಒಳ್ಳೇದು ಮಾಡು, ನನ್ನ ಸಂಸಾರ ಒಳ್ಳೇದು ಮಾಡು, ನನಗೆ ಕೈ ತುಂಬ ಹಣ ಬರುವ ಹಾಗೆ ಮಾಡು, ಕೈ ತುಂಬ ಇದು ಏನು ಮಾಡ್ತೇನೆ ಅಂದರೆ ಬಿಸ್ನೆಸ್ ಬರುವ ಹಾಗೆ ಮಾಡು, ನಮ್ಮ ಮನೆಯಲ್ಲಿ ಒಳ್ಳೆ ಏಳಿಗೆ ಆಗುವ ಹಾಗೆ ಮಾಡು ಅಂತ ಹೇಳ್ಕೊಂಡು ಎಷ್ಟು ಬೇಕಾದರೂ ಬೇಡ್ಕೊಳ್ಳಿ. ಆದರೆ ಬೇರೆಯವರಿಗೆ ಹಾಳಾಗುವಾಗೆ ಮಾಡು, ಬೇರೆಯವರಿಗೆ ಲಾಸ್ ಆಗುವಾಗೆ ಮಾಡು, ಅವ್ರದ್ದು ಚಿನ್ನ ಎಲ್ಲ ಬ್ಯಾಂಕಿಗೆ ಹೋಗುವಾಗೆ ಮಾಡು, ಅವರು ಪಾತಾಳಕ್ಕೆ ಬೀಳುವಾಗೆ ಮಾಡು, ಅವರು ರೋಡಿಗೆ ಬರುವ ಹಾಗೆ ಮಾಡು, ಅವರು ಭಿಕ್ಷೆ ಬೇಡಲಿಕ್ಕೆ ಬರುವ ಹಾಗೆ ಮಾಡು ಅಂತ ಹೇಳ್ಕೊಂಡು ಬಯಸ್ತಾರೆ ನೋಡಿ. ಅಂಥವರೆಲ್ಲ ಅವರು ಎಂತ ಬಯಸಿದ್ದಾರೆ ನೋಡಿ, ಅದೆಲ್ಲ ಅವರ ಜೀವನದಲ್ಲೇ ನಡೀತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಹೇಳ್ತೇನೆ, ಇದಕ್ಕೆ 100ಗೆ 100% ನಾನು ಹೇಳ್ತೇನೆ. ನೀವು ಇದು ಮಾಡಿದ ನಂತರ 100% ಹೇಳ್ತೀರಾ, ಹೌದು ನಾನು ಹೀಗೆ ಮಾಡಿದೆ ಆಯಿತಾ, ಹೀಗೆ ಮಾಡಿದ ನಂತರ ನನಗೆ ಒಳ್ಳೆಯದಾಗ್ತಾ ಉಂಟು, ಆ ಕೆಟ್ಟ ಕಣ್ಣ ದೃಷ್ಟಿ ಹಾಕಿದವರು ನನ್ನ ಎದುರುಗಡೆನೇ ಅವರು ಓಡಾಡ್ತಾ ಇರ್ತಾರೆ, ಓಡಾಡ್ತಾ ಇದ್ದಾರೆ, ಅವರೇ ನನ್ನ ಹತ್ರ ಸಹಾಯ ಕೇಳ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಹೇಳಿದ್ರೆ ನೋಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ದೃಷ್ಟಿ, ಯಾರಿಗೆ ದೃಷ್ಟಿ ಹಾಕ್ತಾರೆ ನೋಡಿ, ಅದು ಅವರಿಗೆ ರಿಟರ್ನ್ ಆಗುವಾಗೆ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇದನ್ನು ನಿಮಗೆ ಯಾರಿಗೆಲ್ಲ ಗೊತ್ತುಂಟು ನೋಡಿ, ತುಂಬ ದೃಷ್ಟಿ ಸಮಸ್ಯೆಯಿಂದ ಬಳಲಿರ್ತಾರೆ ನೋಡಿ, ಅಂಥವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದರೆ ಎಲ್ಲರೂ ಒಳ್ಳೇದಾಗಬೇಕು ಆಯಿತಾ, ಅವರು ಹಾಳಾಗಲಿ ಇವರು ಹಾಳಾಗಲಿ ಅಂತ ಹೇಳ್ಕೊಂಡು ಯಾರೂ ಕೂಡ ಬಯಸಬಾರ್ದು. ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಆಯಿತಾ. ಎಲ್ಲರಿಗೂ ಒಳ್ಳೇದಾದರೂ ಕೂಡ ಎಲ್ಲರ ಮನೆಯಲ್ಲಿ ಮಕ್ಕಳು ಇರ್ತಾರೆ ಆಯಿತಾ. ಆ ಮಕ್ಕಳು ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿ ಒಳ್ಳೆ ವಿದ್ಯೆ ಕಲಿತು ಆಯಿತಾ, ಒಂದು ಒಳ್ಳೆ ಸ್ಥಾನಕ್ಕೆ ಬಂದರೆ ಉಂಟಲ್ಲ, ಹಾಗೆ ಎಲ್ಲರ ಮನೆಯಲ್ಲಿ ಬಂದರೆ ಭೂಮಿಯಲ್ಲಿ ಕಷ್ಟ ಅನ್ನೋದೇ ಇರುವುದಿಲ್ಲ. ಈ ಭೂಮಿಯಲ್ಲಿ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಇರ್ತಾರೆ ಅಲ್ವಾ. ಒಬ್ಬರಿಂದ ಒಬ್ಬರಿಗೆ ಹೊಟ್ಟೆ ಕಚ್ಚಿಕೊಡೋದು ಬೇಡ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇಂಥದ್ದೆಲ್ಲ ಯಾರಿಗಾದರೂ ಸಮಸ್ಯೆ ಉಂಟು ಅಂತ ಹೇಳಿದರೆ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬೇಕಾದರೆ ಅದು ಹೇಗೆ ನಿಮಗೆ ದೃಷ್ಟಿ ತೆಗೆಯುವುದು ನೋಡಿ, ಅದನ್ನು ಬೇಕಾದರೆ ನಾನು ಇನ್ನೊಂದು ಸಲ ಮಾಡಿ ತೋರಿಸ್ತೇನೆ. ಮಂಗಳವಾರ ದಿವಸ ನಾನು ಮಾಡ್ತೇನೆ ನೋಡಿ, ಅದೇ ಸಮಯದಲ್ಲಿ ನಿಮಗೆ ಮಾಡಿ ತೋರಿಸ್ತೇನೆ. ಅಂದರೆ ಇವತ್ತು ಮಂಗಳವಾರ ಅಲ್ಲ, ಆ ಕಾರಣಕ್ಕೆ ನಾನು ಇವತ್ತು ಮಾಡಿ ತೋರಿಸಲಿಲ್ಲ. ಮಂಗಳವಾರ ದಿವಸ, ಬುಧವಾರ, ಇದು ಭಾನುವಾರ ದಿವಸ ಹೇಗೆ ಮಾಡಬೇಕು ಅಂತ ಹೇಳ್ಕೊಂಡು ಬೇಕಾದರೂ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ ನಿಮಗೆ. ನಾನು ಹೇಳಿದ್ರಲ್ಲಿ ಕರೆಕ್ಟಾಗಿ ಬಿಡಿಸಿ ಬಿಡಿಸಿ ಹೇಳಿದ ಕಾರಣಕ್ಕೆ ಅದು ನಿಮಗೆ ಅರ್ಥ ಆಗಿದೆ ಅಂತ ಹೇಳ್ಕೊಂಡು ನನ್ನ ಭಾವನೆ. 100% ಅರ್ಥ ಆಗಿರ್ತದೆ. ಅದರಲ್ಲಿ ಇದು ಏನು ದೊಡ್ಡ ಏನಿಲ್ಲ, ಮಂತ್ರಗಿಂತ ಹೇಳಿ ಅಂತ ಹೇಳ್ಕೊಂಡು ಹೇಳಿಲ್ಲ ಅಲ್ವಾ, ಆ ಕಾರಣಕ್ಕೆ ಅರ್ಥ ಆಗಿರ್ತದೆ. ನೀವು ಮಾಡಿ ನೋಡಿ, ಅದರಲ್ಲಿ ನೋಡಿ ನಿಮಗೆ 100% ರಿಸಲ್ಟ್ ಬರ್ತದೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.